ವರ್ಷ ಪೂರ್ತಿ ಒಂದು ಏರುಪೇರು ಆಗ್ತಿರ್ತದೆ.
ರೇಟ್ ಅಲ್ಲಿ ಏರುಪೇರು ಆಗ್ತಿರುತ್ತೆ. ಇದು ಒಂದು ನಿರ್ದಿಷ್ಟವಾದ ಬೆಲೆ ಅಂತ ಏನಿರಲ್ಲ. ಕೆಲವೊಂದ್ಸರಿ 5 ರೂಪಾಯಿನೂ ಆಗುತ್ತೆ, ಕೆಲವೊಂದ್ಸರಿ 500 ರೂಪಾಯಿ ಕೆಜಿವರೆಗೂ ಆಗಿರೋದು ಉದಾಹರಣೆ ಇದೆ.
ಒಟ್ಟು ದಿನನಿತ್ಯ ದುಡ್ಡು.
ದಿನನಿತ್ಯ ದಿನನಿತ್ಯ ದುಡ್ಡು. ಒಟ್ಟಿಗೆ ಒಂದು ಕುಟುಂಬ ನಿರ್ವಹಣೆ ಮಾಡ್ಲಿಕ್ಕೆ ಒಂದು ಅರ್ಧ ಎಕರೆ sugandharaja ಇಟ್ಟರೆ ಆರಾಮಾಗಿ ಒಂದು ಕುಟುಂಬನ ನಿರ್ವಹಣೆ ಮಾಡ್ಬೋದು.
ದಿನನಿತ್ಯ.
sugandharaja ಹೂವಿನ ಕೃಷಿಯ ಮುಖ್ಯ ಅಂಶಗಳು: ಹೆಚ್ಚು ಉಷ್ಣಾಂಶವಿದ್ದರೆ ಹೂವಿನ ಗುಣಮಟ್ಟ ಕಡಿಮೆಯಾಗುತ್ತದೆ. ನಾಟಿ ಮಾಡುವ ಸರಿಯಾದ ಸಮಯ ಮಾರ್ಚಿನಿಂದ ಏಪ್ರಿಲ್ ತಿಂಗಳಲ್ಲಿ ನಾಟಿ ಮಾಡಲು ಸೂಕ್ತ ಸಮಯ. ರಾಸಾಯನಿಕ ಗೊಬ್ಬರಗಳ ಬದಲಿಗೆ ಕೊಟ್ಟಿಗೆ ಗೊಬ್ಬರವನ್ನು ಬಳಸಿದರೆ ಉತ್ತಮ ಫಲಿತಾಂಶ ಸಿಗುತ್ತದೆ. ವರ್ಷಕ್ಕೆ 2 ಬಾರಿ ಕೊಟ್ಟಿಗೆ ಗೊಬ್ಬರ ನೀಡುವುದು ಉತ್ತಮ ಎಂದು ಕೆಲವು ರೈತರು ಹೇಳುತ್ತಾರೆ. sugandharaja ಹೆಚ್ಚು ನೀರು ಬೇಡುವ ಬೆಳೆಯಾಗಿದೆ. ಸರಿಯಾದ ಸಮಯದಲ್ಲಿ ನಾಟಿ ಮಾಡಿ ಸಾವಯವ ಗೊಬ್ಬರವನ್ನು ಬಳಸುವುದರಿಂದ ಗಿಡಗಳು ಸಮೃದ್ಧವಾಗಿ ಬೆಳೆದು ಉತ್ತಮ ಗುಣಮಟ್ಟದ ಹೂಗಳನ್ನು ನೀಡುತ್ತವೆ. ಕೊಳಾಳ್ ಗ್ರಾಮದ ರೈತರಾದ ಶಿವಮೂರ್ತಿ ಅನ್ನುವರು sugandharaja ಹೂವಿನ ಕೃಷಿಯ ಬಗ್ಗೆ ಹೆಚ್ಚಿನದಾಗಿ ಮಾಹಿತಿಯನ್ನು ಕೊಡುತ್ತಾರೆ. ತಿಳಿಯೋಣ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನಮಸ್ತೆ ಅಣ್ಣ.
ನಮಸ್ತೆ ನಮಸ್ತೆ ನಿಮಗೂ ಹಾಗೂ ನಿಮ್ಮ ಚಾನಲ್ ಶ್ರೀ SaiNarayana ಎಲ್ಲಾ ಚಂದದಾರಿಗೂ ಬೆಳಗಿನ ಶುಭೋದಯಗಳು. ನಮ್ದು ಹೊಳಲ್ಕೆರೆ ತಾಲೂಕು, ಚಿತ್ರದುರ್ಗ ಜಿಲ್ಲೆ, ಕೊಳಾಳ ಗ್ರಾಮ ನಮ್ದು.
ಓಕೆ.
ನಾವಿಲ್ಲಿ 1.5 ಎಕರೆ sugandharaja ಹಾಕಿದ್ವಿ. ಇದ್ರ ಬಗ್ಗೆ ನಾನು ಮಾಹಿತಿ ಕೊಡ್ತೀನಿ. ಇಲ್ಲಿ ನಮ್ಮ ಜಮೀನಲ್ಲಿ 1.5 ಎಕರೆ sugandharaja ಇದೆ.
ಒಟ್ಟು ಎಷ್ಟು ಎಕರೆ ಇದೆ ಜಮೀನು?
ಇದು ಒಟ್ಟಾರೆ 1.5 ಎಕರೆ ಇದು.
1.5 ಎಕರೆ ಅಲ್ಲ, ಒಟ್ಟು ಟೋಟಲ್ ಜಮೀನು ಎಷ್ಟು ಎಕರೆ ಇದೆ?
1.5. ಟೋಟಲ್ ಜಮೀನು ಇದು ಬಂದ್ಬಿಟ್ಟು 6 ಎಕರೆ ಬರುತ್ತೆ. 3 ಎಕರೆ ಅಡಿಕೆ ತೋಟ ಐತೆ.
6 ಎಕರೆ ಬರುತ್ತೆ ಜಮೀನು ಒಟ್ಟು ಟೋಟಲ್.
1.5 ಎಕರೆ ರಾಗಿ ಹಾಕಿದ್ರ ಮೇಲೆ.
1.5 ಎಕರೆ ರಾಗಿ ಹಾಕಿದ್ರ?
ಇದು 1.5 ಎಕರೆ sugandharaja ಐತೆ.
1.5 ಎಕರೆ sugandharaja.
ಇದು ನಿರ್ವಹಣೆ ಮಾಡೋದು ತುಂಬಾ ಅಂದ್ರೆ ತುಂಬಾನೇ ಸುಲಭ ರೈತರಿಗೆ. ಕೆಲಸದ ಸಮಯ ಕೂಡ ತೀರಾ ಕಡಿಮೆ. ಇದೊಂಥರ ಬಾಳೆ ಜಾತಿ ಸಸ್ಯ ಇದು. ಅದರಲ್ಲೇನು ಬೇರೆ ವಿಶೇಷತೆ ಇಲ್ಲ. ಬಾಳೆನೆಗೆ ನಾವು ಗೆಡ್ಡೆನ ಪರಿಷ್ಕರಣೆ ಮಾಡಿ ಹಾಕ್ತಿವೋ ಇದನ್ನು ಕೂಡ ಅದೇ ತರ ಹಾಕ್ಬೇಕು. ಇದು ಪ್ರತಿನಿತ್ಯ ರೈತರಿಗೆ ಆದಾಯ ತಂದ್ಕೊಡುವಂತ ಬೆಳೆ. ನಾವು ಸ್ವಲ್ಪ ನೀರು ಮತ್ತೆ ಗೊಬ್ಬರಗಳ ನಿರ್ವಹಣೆ ಮಾಡ್ತಾ ಹೋದ್ರೆ ಬೆಳಗ್ಗೆ 6ರಿಂದ 8 ಗಂಟೆವರೆಗೂ ಹೂವನ್ನು ಮುರಿದು ಮಾರ್ಕೆಟ್ಗೆ ಒಂದು ಕಳಿಸಿದ್ರೆ ದಿನಂಪ್ರತಿ ಆದಾಯ ಬರುತ್ತೆ. ಹಬ್ಬದ ಸೀಸನ್ಗಳಲ್ಲಿ ಮತ್ತು ಮದುವೆ ಸೀಸನ್ಗಳಲ್ಲಿ ಕೆಜಿಗೆ ಕನಿಷ್ಠ 100ರಿಂದ 150 ರೂಪಾಯಿ, 300 ರೂಪಾಯಿವರೆಗೂ ಇರುತ್ತೆ. ಅನ್ ಸೀಸನ್ ಅಲ್ಲಿ 10-20 ರೂಪಾಯಿ ಸಿಗುತ್ತೆ. ಅಷ್ಟು ಸಿಕ್ಕರು ಕೂಡ ಲಾಸ್ ಆಗಲ್ಲ.
ಕನಿಷ್ಠ ಅಂದ್ರೂ ಇದ್ರಲ್ಲಿ ಈ ನೆಲದಲ್ಲಿ 1 ಕ್ವಿಂಟಲ್ ಇಂದ 1 ಕ್ವಿಂಟಲ್ 20 ಕೆಜಿ ವರೆಗೂ ಹೂ ಬರುತ್ತೆ.
1 ಕ್ವಿಂಟಲ್ ಇಂದ
1 ಕ್ವಿಂಟಲ್ 20 ಕೆಜಿ ವರೆಗೂ ಹೂ ಬರುತ್ತೆ.
1.5 ಎಕರೆಗೆ.
1.5 ಎಕರೆಗೆ. ಹಂಗಾಗಿ ಇದು ಈಗ ಒಂದ್ ವರ್ಷದ ಈಗ sugandharaja ಇದು. ಮತ್ತೆ ನಾವು ಗೆಡ್ಡೆ ಯಾವ ತರದ ಗೆಡ್ಡೆ ಆಯ್ಕೆ ಮಾಡ್ಕೋಬೇಕು ಅಂದ್ರೆ, ಕನಿಷ್ಠ ಅಂದ್ರೆ ಆ ಸುಗಂಧರಾಜಕ್ಕೆ 2 ವರ್ಷ ಕಳೆದಿರ್ಬೇಕು. 2 ವರ್ಷ ಕಂಪ್ಲೀಟ್ ಆಗಿ
ಅಂದ್ರೆ ನಾವು ತರದು ಗೆಡ್ಡೆ.
ಗೆಡ್ಡೆ ನೀವು ತಂದು ನಾಟಿ ಮಾಡ್ಬೇಕಂದ್ರೆ, ಕೆಲವೊಬ್ರು ರೈತರೇ ಮಾಡ್ತಾರೆ ಅಂದ್ರೆ ಆಸೆಗೋಸ್ಕರ ಅವ್ರದ್ದು ಏನಾದ್ರು ರೋಗ ಬಂದಿದ್ರೆ ಅದನ್ನ ತೆಗೆದ ತಕ್ಷಣ ಕೊಡಕ್ ಪ್ರಯತ್ನ ಮಾಡ್ತಾರೆ. ಅದನ್ನ ಯಾಮಾರಬಾರ್ದು ರೈತರು ಯಾವ್ದೇ ಕಾರಣಕ್ಕೂ. ಕನಿಷ್ಠ ಪಕ್ಷ ಆ ಗೆಡ್ಡೆಗೆ 2 ವರ್ಷ ತುಂಬಿರ್ಬೇಕು, ಮೂರನೇ ವರ್ಷ ರನ್ನಿಂಗ್ ಇರ್ಬೇಕು. ಅಂತ ಗೆಡ್ಡೆ ನಾಟಿ ಮಾಡ್ಲಿಕ್ಕೆ ಸೂಕ್ತವಾಗಿರುತ್ತೆ.
ಅಮೌಂಟ್ ಕೊಟ್ಟು ತರ್ಬೇಕಾ?
ಅಮೌಂಟ್ ಅಂದ್ರೆ ಮೊದಲೆಲ್ಲ 1,500-2,000 ರೂಪಾಯಿ ಚೀಲ ಇತ್ತು, ಈಗೆಲ್ಲ ಕಡಿಮೆ ಆಯ್ತು. ಈಗ 700-800 ರೂಪಾಯಿ ಎಲ್ಲ ಸಿಗುತ್ತೆ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಬಿಟ್ಟು ಆದಷ್ಟು ನೀವು ಯಾರ ಹತ್ರ ರೈತರು ಅದ್ರ ಆ ಸುಗಂಧರಾಜದ ಹಿನ್ನೆಲೆ ಅದ್ರ ಮಾಹಿತಿ ತಗೊಂಡ್ಬಿಟ್ಟು ಕನಿಷ್ಠ 2 ವರ್ಷ ತುಂಬಿರ್ಬೇಕು.
2 ವರ್ಷ ತುಂಬಿರ್ಬೇಕು.
2 ವರ್ಷ ತುಂಬಿರ್ಬೇಕು. ಅಂತ ಗೆಡ್ಡೆನ ಆಯ್ಕೆ ಮಾಡ್ಬಿಟ್ಟು ತಂದು ಒಂದ್ 15 ದಿನ ನೆರಳಲ್ಲೇ ಒಣಗಿಸ್ಬಿಟ್ಟು ಆಮೇಲೆ ಭೂಮಿಗೆ ಹಾಕೋದ್ ಭಾರಿ ಒಳ್ಳೇದು.
ಹ್ಮ್ ಹ್ಮ್
ಕಳೆ ನಿರ್ವಹಣೆ ಬಂದ್ಬಿಟ್ಟು ಈಗಿನ ರೈತರು ಕೆಲಸ ಆರಾಮದಾಯಕವಾಗಿರ್ಲಿ ಅಂತ ಹೇಳ್ಬಿಟ್ಟು ಅತಿಯಾದ ಕಳೆನಾಶಕಗಳನ್ನ ಸಿಂಪಡಣೆ ಮಾಡ್ತಾರೆ. ಅದು sugandharaja ಒಳ್ಳೇದಲ್ಲ. ಕಳೆನಾಶಕ ಹೊಡೆದಂತಲ್ಲ ಏನಾಗುತ್ತೆ ಅಂದ್ರೆ sugandharaja ಉತ್ಕೃಷ್ಟವಾಗಿ ಬರಲ್ಲ, ಮತ್ತೆ ಅಕ್ಕಪಕ್ಕ ಕಡ್ಡಿಗಳು ಸಹ ಬರಲ್ಲ, ಅದು ಅವಾಯ್ಡ್ ಆಗುತ್ತೆ. ಹಂಗಾಗ್ಬಿಟ್ಟು ಆದಷ್ಟು ಕಳೆ ಮೂಲಕ ನಿವಾರಣೆ ಮಾಡೋದು ಭಾರಿ ಒಳ್ಳೇದು. ಇನ್ನೊಂದು ಇದ್ರ ಬಗ್ಗೆ ಮಾಹಿತಿ ಏನು ಅಂದ್ರೆ, ಇದು ಹೂವೆಲ್ಲ ಖಾಲಿ ಆದ ತಕ್ಷಣ ಕಡ್ಡಿ ಹಿಂಗ್ ಖಾಲಿ ಆಗುತ್ತೆ. ಇದನ್ನ ನಾವು ಬುಡಕ್ಕೆ ಕೊಯ್ದಾಕ್ಬೇಕು.
ಹೂವ.
ಈ ಕಡ್ಡಿ ನಾವು ಬುಡಕ್ಕೆ ಕೊಯ್ದಾಕ್ಬೇಕು. ಈ ಕಡ್ಡಿ ನೋಡಿ, ಹೂ ಖಾಲಿ ಆಗಿದೆ ಇದು.
ಹೂವ ಖಾಲಿ ಆಗಿದೆ.
ಹೂ ಖಾಲಿ ಆಗಿದೆ. ಇನ್ನೊಂದು 1 ಅಥವಾ 2 ದಿನದಲ್ಲಿ ಈ ಕಡ್ಡಿ ಕೂಡ ಖಾಲಿ ಆಗುತ್ತೆ.
ಹ್ಮ್ ಹ್ಮ್
ಇದರಲ್ಲಿ 4 ಮಾತ್ರ ಹೂವಿದೆ.
ಇದರಲ್ಲಿ 4
4 ಮಾತ್ರ ಹೂವಿದೆ. ಇದೆಲ್ಲ ಖಾಲಿ ಆಗಿದೆ. ಇದನ್ನ ನಾವು ಇದನ್ನ ನಾವು ಬಡ್ಡಿ ಕೊಯ್ದಾಕ್ಬೇಕು.
ಖಾಲಿ ಆಗಿದೆ. ಇದನ್ನ ಏನ್ ಮಾಡ್ಬೇಕು? ಬಡ್ಡಿ ಕೊಯ್ಯಬೇಕು.
ಬಡ್ಡಿ ಫುಲ್ ಇಲ್ಲಿಗೆ ಕುಡುಗೋಲ್ ತಗೊಂಡು ಬಡ್ಡಿ ಕೊಯ್ದಾಕ್ಬೇಕು.
ಬಡ್ಡಿಗೆ ಅಂತಂದ್ರೆ
ಬಡ್ಡಿ ಕೊಯ್ದಾಕಿದ್ರೆ ನಿಮ್ ಮನೇಲಿ ಏನೋ ದನ ಕರುಗಳಿದ್ರೆ ಅದಕ್ಕೆ ಮೇವ ಇದನ್ನ ಮೇಯ್ತವೆ ದನ ಕರುಗಳು.
ತಿಂತಾವ?
ಹಸುಗಳು, ಹಸು, ಎಮ್ಮೆ ಇದೆಲ್ಲ ತಿಂತವೆ.
ದನ, ಹಸು, ಎಮ್ಮೆ.
ಇದನ್ನ ಕೊಯ್ಯೋದ್ರಿಂದ ಲಾಭ ಏನು ಅಂದ್ರೆ, ಈಗ ಅಕ್ಕಪಕ್ಕದಲ್ಲಿ ಏನಾದ್ರು ಕಡ್ಡಿ ಬರ್ತೈತೆ ಅಂತ, ಫಾರ್ ಎಕ್ಸಾಂಪಲ್ ಇದು ಈ ಕಡ್ಡಿ ಸ್ಟ್ರಾಂಗ್ ಆಗಿ ಗ್ರೋತ್ ಆಗುತ್ತೆ.
ಅದೇ ಇದನ್ನ ಕಟ್ ಮಾಡಿದ್ರೆ ಪಕ್ಕದಲ್ಲಿರೋದು ಸ್ಟ್ರಾಂಗ್ ಆಗಿ ಬರುತ್ತೆ.
ಅಂದ್ರೆ ನೋಡಿ ತಾಕತ್ತು ಬೆಳವಣಿಗೆ ಬರುತ್ತೆ. ಇದನ್ನ ಕೊಯ್ದೇ ಇದ್ರೆ ಈ ಭೂಮಿಲಿ ಇರ್ತಕ್ಕಂಥ ಸಾರಾಂಶ ಇದೇ ತಾಣ್ತಿರುತ್ತೆ.
ಹ್ಮ್ ಹ್ಮ್
ಅದಕ್ಕೇನು ತಾಕತ್ ಸಿಗಲ್ಲ. ಹಂಗಾಗ್ಬಿಟ್ಟು ಇದನ್ನ ಕೊಯ್ದು ಇದನ್ನ ಕೊಯ್ದ್ರೆ ಅದು ಚೆನ್ನಾಗ್ ಬರುತ್ತೆ.
ಇವಾಗ ಗೆಡ್ಡೆ ತರ್ತಿರಲ್ಲ, ಫಸ್ಟ್ ಟೈಮ್ ಹಾಕಕ್ಕೆ ಜಮೀನಿ ತರ್ತಿರಲ್ಲ, ಇವಾಗ ಎಲ್ಲಿಂದ ಯಾವ ಪ್ರದೇಶದಿಂದ ತರ್ತೀರಿ? ಇಲ್ಲೇ ಸುತ್ತಮುತ್ತ?
ಇಲ್ಲ, ನಮ್ಮ ಅಕ್ಕಪಕ್ಕದ ಹಳ್ಳಿ ರೈತರ ಹತ್ರ ನಾವು ತರ್ತೀವಿ. ನಾವು ತರೋದಕ್ಕಿಂತ ಮುಂಚಿತವಾಗಿ ಅದ್ರ ಬಗ್ಗೆ ನಮಗೆ ಒಂದು ಮಾಹಿತಿ ಇರ್ಬೇಕು. ಎಷ್ಟು ವರ್ಷದ ಗೆಡ್ಡೆ, ಗೆಡ್ಡೆ ಅದು ಎಲ್ಲಿ, ಅದು ಆರೋಗ್ಯಕರವಾಗಿ ಅವ್ರು sugandharaja ಬೆಳೆಸಿದ್ರು, sugandharaja ಹೂವು ಹೆಂಗ್ ಬೆಳೆಸಿದ್ರು, ಅವರು ಹೂವು ಹೆಂಗ್ ಬರುತ್ತೆ, ಇಳುವರಿ ಹೆಂಗ್ ಬರ್ತಿತ್ತು, ಅದನ್ನ ಮತ್ತೆ ಎಷ್ಟು ವರ್ಷ ಆಗಿದೆ, ಇದನ್ನೆಲ್ಲ ನಾವು ಕನ್ಕ್ಲೂಷನ್ ಮಾಡಿ ನಾವು ಗೆಡ್ಡೆ ತರ ಆಯ್ಕೆ ಮಾಡೋದು. ಗೆಡ್ಡೆ ತಂದ್ಮೇಲೆ ಅದನ್ನ ನಾವು ಪೀಸ್ ಪೀಸ್ಗಳ ತುಕಡ ಮಾಡ್ಬಿಟ್ಟು ಒಂದು 15 ದಿನ ನೆರಳಲ್ಲಿ ಒಣಗಿಸ್ಬಿಟ್ಟು ಆಮೇಲೆ ಭೂಮಿಗೆ ಸಾಲು ಹೊಡ್ಕೊಂಡು ನಾಟಿ ಮಾಡ್ಬೇಕು.
ನೆರಳಲ್ಲಿ ಒಣಗಿಸ್ಬೇಕು.
ನೆರಳಲ್ಲಿ ಒಣಗಿಸ್ಬೇಕು.
ಎಷ್ಟು ದಿನ ಒಣಗಿಸ್ಬೇಕು?
ತಂದ ತಕ್ಷಣ ಹಸಿಗೆಡ್ಡೆನ ಹಾಕಿರೋದು ಸ್ವಲ್ಪ ಕೊಳೆಯೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಹಾ ಹಾ
ಒಂಥರ ನಾನು ಮುಂಚಿತವಾಗಿ ಹೇಳ್ದಂಗೆ ಬಾಡ್ಬೇಕು.
ಒಂದ್ ಸ್ವಲ್ಪ ಬಾಡಿಸ್ಬೇಕು. ನೆರಳಲ್ಲೇ ಬಾಡಿಸ್ಬೇಕು.
ಇದು ಬಾಳೆ ಜಾತಿ ಸಸ್ಯ. ನಾವು ಬಾಳೆ ಕಂದಾಗ್ಲೇ ಹೆಂಗ್ ನಾವು ಬಾಡಿಸಾಕ್ತೀವಿ, ಇದನ್ನು ಬಾಡಿಸಾಕ್ಬೇಕು.
ಹ್ಮ್ ಹ್ಮ್
ಗೊಬ್ಬರ ವಿಚಾರ ಬಂದ್ರೆ ನಾವು ಇದನ್ನ ಹಾಕೋದ್ಕಿಂತ ಮುಂಚಿತವಾಗಿ ಭೂಮಿಗೆ ಸಾವಯವ ಗೊಬ್ಬರಗಳನ್ನ ಕೊಟ್ರೆ ಅತಿ ಉತ್ಕೃಷ್ಟವಾಗಿ ಬರುತ್ತೆ. ಭೂಮಿನ ತಾಕತ್ ಮಾಡಿದ್ರೆ. ಉದಾಹರಣೆಗೆ ಕುರಿ ಗೊಬ್ಬರ ಆಗ್ಲಿ, ದನಿನ ಗೊಬ್ಬರ ಆಗ್ಲಿ ಭೂಮಿ ಮುಂಚೆನೆ ಹಾಕಿ ಆಮೇಲೆ ಇದನ್ನ ಸಾಲು ಹೊಡೆದು ಹಾಕೋದ್ರಿಂದ ತುಂಬಾ ಅದ್ಭುತವಾಗಿ ಬರುತ್ತೆ. ಮತ್ತೆ ಅತಿಯಾದ ರಾಸಾಯನಿಕ ಗೊಬ್ಬರಗಳನ್ನ ಬಳಸೋದು ಒಳ್ಳೇದಲ್ಲ. ಮತ್ತೆ ಮಳೆ ಬಂದಾಗ ಸಹಜವಾಗಿ ಬೇಸಿಗೆ ಕಾಲದಲ್ಲಿ ಹೂವು ತುಂಬಾ ರೈಸ್ ಆಗುತ್ತೆ. ಬಿಸಿಲು ಬಂದಾಗ. ಮಳೆ ಬಂದಾಗ ಹೂವು ಆಟೋಮೆಟಿಕ್ ಕಡಿಮೆ ಆಗುತ್ತೆ. ಅದಕ್ಕೆ ಕಾರಣ ಇಷ್ಟೇ, ಶೀತ.
ಶೀತ.
ಶೀತ ಆದಾಗ ಹೂವು ಆಟೋಮೆಟಿಕ್ ಕಡಿಮೆ ಆಗುತ್ತೆ. ಫಾರ್ ಎಕ್ಸಾಂಪಲ್ 100 ಕೆಜಿ ಸಿಗೋದು ಏಕಾಏಕಿ 30 ಕೆಜಿ ಬರುತ್ತೆ ಶೀತ ಜಾಸ್ತಿ ಆದಾಗ. ಅವಾಗ ಏನ್ ಮಾಡ್ಬೇಕಂದ್ರೆ ಒನ್ ಟೈಮ್ ನಾವು ಶೀತ ಅವಾಯ್ಡ್ ಮಾಡ್ಲಿಕ್ಕೆ ಕೋಳಿ ಗೊಬ್ಬರ ಕೊಟ್ಟರೆ ತುಂಬಾ ಒಳ್ಳೇದು.
ಕೋಳಿ ಗೊಬ್ಬರ.
ಕೋಳಿ ಗೊಬ್ಬರ ಕೊಟ್ರೆ ಯಥಾಸ್ಥಿತಿಯಾಗಿ ನಾವು ಬೇಸಿಗೆ ಕಾಲದಲ್ಲಿ ಎಷ್ಟು ಹೂ ಮುರಿತಾ ಇದ್ವಿ ಅದರಲ್ಲೊಂದು ಮುಕ್ಕಾಲು ಭಾಗ ಹೂವನ್ನು ಮುರಿಬಹುದು ಮಳೆಗಾಲದಲ್ಲೂ ಕೂಡ.
ಮಳೆಗಾಲದಲ್ಲಿ.
ಅಂದ್ರೆ ಶೀತ ಅವಾಯ್ಡ್ ಒಂದ್ಸರಿ ಕೋಳಿ ಗೊಬ್ಬರ ಕೊಡ್ಬೇಕು.
ಶೀತ ಜಾಸ್ತಿ ಆದಾಗ.
ಈಗ ಉದಾಹರಣೆ ಆಗಸ್ಟ್ ಇಂದ ಇನ್ನೇನು ಮಳೆಗಾಲ ಜಾಸ್ತಿ ಆಗುತ್ತೆ, ನವೆಂಬರ್ ವರೆಗೂ ಚಳಿ ಶೀತ ಇರುತ್ತೆ. ಆ ಮಧ್ಯದಲ್ಲಿ ಒಂದ್ಸರಿ ಕೋಳಿ ಗೊಬ್ಬರ ಕೊಟ್ರೆ ಹೂವಿನ ಪ್ರಮಾಣ ಒಂದ್
ಫಸ್ಟ್ ಇವಾಗ ಪ್ರಥಮವಾಗಿ ಹಾಕ್ಬೇಕಂದ್ರೆ ಯಾವ ಟೈಮಲ್ಲಿ ಹಾಕ್ಬೇಕು ಸರ್ ಇದು?
ಇದನ್ನ ಹಾಕೋದ್ ನೋಡ್ರಿ, ಎರಡು ಟೈಮಲ್ಲಿ ಹಾಕ್ಬೋದು. ಒಂದು ಆಗಸ್ಟ್ ಅಲ್ಲಿ ನಾಟಿ ಮಾಡ್ಬೋದು. ಆಗಸ್ಟ್ ನಾಟಿ ಮಾಡಿದ್ರೆ ನಿಮ್ಗೆ ನೀರಿನ ನಿರ್ವಹಣೆ ಆಗ್ಲಿ ಏನಿರಲ್ಲ, ಮಳೆಗೆ ಅದು ಚಿಗುರುತ್ತೆ ಬರುತ್ತೆ. ಬಟ್ ಅದು ಶುರುವಾಗೋದು ಡಿಸೆಂಬರ್ ಜನವರಿ ಶುರುವಾಗುತ್ತೆ, ಸೀಸನ್ ತಪ್ಪುತ್ತೆ ನಿಮ್ಗೆ. ಆದ್ರೆ ನಿಮ್ಗೆ ಒಳ್ಳೆ ಸೀಸನ್ ಬರ್ಬೇಕಂದ್ರೆ ಕನಿಷ್ಠ ಅಂದ್ರೆ ಒಂದು 5 ರಿಂದ 6 ತಿಂಗಳು ಬೇಕು ಒಳ್ಳೆ ಹೂ ಬರ್ಬೇಕಂದ್ರೆ, ಒಳ್ಳೆ ಹೂ ಬರ್ಬೇಕಂದ್ರೆ. ಹಂಗಾಗಿ ಜನವರಿ ಅಥವಾ ಫೆಬ್ರವರಿ ನಾಟಿ ಮಾಡೋದ್ರಿಂದ ಫೆಬ್ರವರಿ ಆಫ್ಟರ್ ಫೆಬ್ರವರಿ ಮಾಡಿದ್ರೆ ನಿಮ್ಗೆ ಹೂ ಶುರುವಾಗೋದು ಜುಲೈ ಅಥವಾ ಆಗಸ್ಟ್ ಶುರುವಾಗುತ್ತೆ. ಆಗಸ್ಟ್ ಅಲ್ಲಿ ಶುರುವಾದ್ರೆ ನಿಮಗೆ ಗೊತ್ತಿರೋ ಪ್ರಕಾರ ಆಗಸ್ಟ್ ಶ್ರಾವಣ ಹಬ್ಬಗಳ ಸೀಸನ್ ಅದು. ಆಮೇಲೆ ದಸರಾ ಬರುತ್ತೆ, ಆಮೇಲೆ ದೀಪಾವಳಿ ಬರುತ್ತೆ. ಸರಾಸರಿ ನಿಮಗೆ 3.5ರಿಂದ 4 ತಿಂಗಳು ಬರೀ ಸೀಸನ್ ಸಿಗುತ್ತೆ. ಹಂಗಾಗ್ಬಿಟ್ಟು ಇದು ಒಳ್ಳೆ ದುಡ್ಡು ಮಾಡ್ಬೇಕು ಅಂದ್ರೆ ಒಂದು ಫೆಬ್ರವರಿ ತಿಂಗಳಲ್ಲಿ ಮಾಡಿದ್ರೆ ಭಾರಿ ಒಳ್ಳೇದು ಅಂತ.
ಅಣ್ಣ, ಇನ್ನೊಂದು ಒಂದ್ ಸ್ವಲ್ಪ ನೀರು ಯಾವ ತರ ಹೆಂಗ್ ಕೊಡ್ಬೋದು? ನೀರು
ನೀರೇನಿಲ್ಲ, ಇದಕ್ಕೆ ಎಷ್ಟು ನೀರು ಇರುತ್ತೆ ಅಷ್ಟೇ ಒಳ್ಳೇದು. ಯಥೇಚ್ಛ ನೀರು ಕೇಳುತ್ತೆ ಇದು. ವಾರದಲ್ಲಿ ಕನಿಷ್ಠ 2 ಹಸಿ ನೀರು ಬಿಡ್ಬೇಕು.
2 ಹಸಿ.
2 ಹಸಿ ನೀರು ಕಂಪಲ್ಸರಿ ಬೇಕೇ ಬೇಕು. ಮತ್ತೆ ಇನ್ನೊಂದು ಗೊಬ್ಬರದ ವಿಚಾರ ಏನು ಅಂದ್ರೆ, ನೀವು ಕೆಲವೊಬ್ರು ಏನ್ ಮಾಡ್ತಾರೆ ಅಂದ್ರೆ ಸಾಲು ಹೊಡೆದ್ಬಿಟ್ಟು ಸಾಲು ಒಳಗಡೆ ದನ ಗೊಬ್ಬರ ಹಾಕಿ ಗೆಡ್ಡೆ ಹಾಕ್ತಾರೆ. ಅದರಲ್ಲಿ ಬೇರೊಳಗೆ ತಿನ್ನೋ ಬೇರೊಳಗೆ ಗೆಡ್ಡೆನ ಹಾಳು ಮಾಡೋ ಚಾನ್ಸಸ್ ಇರುತ್ತೆ. ಹಂಗಾಗ್ಬಿಟ್ಟು ಸಾಲು ಹೊಡೆದು ಗೊಬ್ಬರ ಹಾಕಂತವ್ರು ಏನ್ ಮಾಡ್ಬೇಕಂದ್ರೆ ಬೇವಿನ ಹಿಂಡಿ ಅಥವಾ ಮತ್ತೊಂದೇನೋ ಕ್ರಿಮಿನಾಶಕ ಪುಡಿ ಬರುತ್ತಲ್ಲ, ಅದನ್ನ ಅದಕ್ಕೆ ಹಾಕಿದ್ರೆ ಗೆಡ್ಡೆ ಹಾಳಾಗಲ್ಲ. ಇದೊಂದು ಬಾರಿ ಇಂಪಾರ್ಟೆಂಟ್.
ಸ್ವಲ್ಪ ಕಳೆ ಬಗ್ಗೆ ಹೇಳ್ಕೊಡಿ.
ಕಳೆ ನೋಡಿ ಇವ್ರೆ, ಇದರಲ್ಲಿ ನಾವು sugandharaja ನಾವು ನಾಟಿ ಮಾಡಿ ಅದು ಚಿಗುರು ಬಂದು ಈ ಕಡ್ಡಿ ಒಂದ್ ಸ್ವಲ್ಪ ಬೆಳವಣಿಗೆ ಆಗೋವರೆಗೂ ಎತ್ತಿನ ಎಡೆಕುಂಟೆಯಲ್ಲಿ ಇದನ್ನ ಕಳೆ ನಿರ್ವಹಣೆ ಮಾಡ್ಕೋಬಹುದು. ಮೊದಲನೇದಾಗಿ ಈ ಸಾಲಿನ ಮಧ್ಯದ್ದು ಎತ್ತಿನ ಎಡೆಕುಂಟೆ ಮುಖಾಂತರ ಹೋಗುತ್ತೆ. ಅದೇ ರೀತಿ ಬದಿನ ಮ್ಯಾಗಳನ್ನ ಲೇಬರ್ ಮುಖಾಂತರ ತಗ್ಸ್ಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್ ಇದು ಎಡೆಕುಂಟೆಲಿ ತಗ್ಸ್ಬೋದು. ಇದನ್ನ ಲೇಬರ್ ಕೂಡ ತಗ್ಸ್ಬೇಕು. ಒಂದು ನಾವು ಎಲ್ಲಿವರೆಗೂ ಅಂದ್ರೆ ಈ ಕಡ್ಡಿ ಬೆಳವಣಿಗೆ ಒಂದು ಹಂತಕ್ಕೆ ಬೆಳವಣಿಗೆ ಆಗೋವರೆಗೂ ಮಾತ್ರ ನಾವು ಎಡೆಕುಂಟೆ ಹೊಡಿಸ್ಬೋದು. ಬೆಳೆದ್ಮೇಲೆ ಎಡೆಕುಂಟೆ ಹೊಡಿಯಕ್ ಬರಲ್ಲ, ಸಂಪೂರ್ಣ ಕಳೆ ತೆಗ್ಸ್ಬೇಕು. ಮತ್ತೆ ಹೂ ಸ್ಟಾರ್ಟ್ ಆದ್ಮೇಲೆ ನಾವು ಪ್ರತಿದಿನ ಈ ಕೆಸರಲ್ಲಿ ಓಡಾಟ ಮಾಡ್ತಲೇ ಇರ್ತೀವಿ ಪ್ರತಿದಿನ. ಹಂಗಾಗ್ಬಿಟ್ಟು ಎಷ್ಟೋ ಕಳೆ ಆ ತುಳಿತದಿಂದಲೇ ಹೋಗುತ್ತೆ, ಕಳೆ ಯಥೇಚ್ಛಾಗಿ ಬರಲ್ಲ. ಈಗ ನಾವು ಇಲ್ಲಿ ನೋಡ್ರಿ, ನಿಮ್ಗೆ ಒಂದು ಉದಾಹರಣೆ ಕೊಡ್ತೀನಿ. ನಾವು ಅತಿಯಾಗಿ ಕಳೆ ನಿರ್ವಹಣೆ ಮಾಡಕ್ಕೆ ಕಳೆನಾಶಕ ಹೊಡಿತಾ ಹೋದ್ರೆ ಇಲ್ಲಿ ನೋಡ್ರಿ, ಈ ಬುಡದ ಗರಿಗಳೆಲ್ಲ ಹಿಂಗ್ ಸುಟ್ಟೋಗ್ತವೆ ಹಿಂಗೆ.
ಕಳೆನಾಶಕ ಜಾಸ್ತಿ ಹೊಡೆದ್ರೆ
ಇಲ್ಲಿ ನೋಡಿ, ಇದು ಅತಿಯಾದ ಕಳೆನಾಶಕ ಬಳಸೋದ್ರಿಂದ ಬುಡ ಒಣಗೋಗುತ್ತೆ. ಮತ್ತೆ ಕಳೆನಾಶಕದ ಮತ್ತೊಂದು ಎಫೆಕ್ಟ್ ಏನು ಅಂದ್ರೆ, ಇಲ್ಲಿ ನೋಡಿ ನಿಮಗೆ ಸಂಪೂರ್ಣವಾಗಿ ಕಾಣುತ್ತೆ, ಇದು ಕಳೆನಾಶಕದ ಎಫೆಕ್ಟ್ ಇದು.
ಎಲ್ಲ ಸುತ್ತ.
ನಾವು ಕಳೆನಾಶಕ ಹೊಡೆಯೋ ಬರದಲ್ಲಿ ಬೆಳೆ ಹಾಳು ಮಾಡ್ತೀವಿ. ಮತ್ತೊಂದು ಏನು ಅಂದ್ರೆ, ನಾವು ಈ ಕಳೆನಾಶಕ ಹೊಡೆಯೋದ್ರಿಂದ ಮತ್ತೊಂದು ಎಫೆಕ್ಟ್ ಏನು ಅಂದ್ರೆ, ಆ ಒಳಗಿನ ಗೆಡ್ಡೆ ನಾವೇನ್ ಮುಂದಿನ ನೆಕ್ಸ್ಟ್ ನಾಟಿ ಮಾಡ್ಲಿಕ್ಕೆ ಒಳಗಿನ ಗೆಡ್ಡೆ ಇರುತ್ತಲ್ಲ, ಅದು ಉತ್ಕೃಷ್ಟ ಬರಲ್ಲ, ಅದು ರೋಗ ನಿರೋಧಕ ಶಕ್ತಿ ಕಳ್ಕೊಂಡ್ಬಿಡುತ್ತೆ ಗೆಡ್ಡೆ. ಮತ್ತೆ ಗೆಡ್ಡೆ ಬಲಿಷ್ಠ ಬರಲ್ಲ, ಚೆನ್ನಾಗಿ ಮುಂದೆ ಚಿಗುರೋದು ಇಲ್ಲ. ಹಂಗಾಗ್ಬಿಟ್ಟು ಕಳೆನಾಶಕ ಹೊಡೆಯೋದು ರೈತರನ್ನ ಆದಷ್ಟು ಅವಾಯ್ಡ್ ಮಾಡ್ಬೇಕು. ನಿಮ್ಗೇನೋ ಅಂತೂ ಇಂತೂ ಇನ್ನೂ ಜಾಸ್ತಿ ಬಂಡವಾಳ ಹಾಕ್ಲಿಕ್ಕೆ ಮನಸ್ಸಿದ್ರೆ ಇದೇನೋ ಮ್ಯಾಟ್ ತರ ಬರುತ್ತೆ, ನನಗೆ ಅದ್ರ ಬಗ್ಗೆ ಐಡಿಯಾ ಇಲ್ಲ. ಒಂದ್ ಪೇಪರ್ ಮ್ಯಾಟ್ ತರ ಬರುತ್ತೆ, ಅದನ್ನ ಸೆಂಟ್ರಿಗೆ ಹಾಕೊಂಡ್ರೆ ಕಳೆ ಯಾವ ಕಾರಣಕ್ಕೂ ಬರಲ್ಲ. ಇದಕ್ಕೆ ಮತ್ತೆ ಈಗ ನೀರಾವರಿ ವಿಚಾರ ಬಂದ್ರೆ ಹೆಂಗ್ ಕಟ್ಟೋ ನೀರು ಒಳ್ಳೇದು ಅಥವಾ ಸ್ಪ್ರಿಂಕ್ಲರ್ ಒಳ್ಳೇದು ಅಂತ ಕೇಳಿದ್ರೆ, ಇದಕ್ಕೆ ರೈನಿಂಗ್ ಜೆಟ್ ಅಂತ ಬರುತ್ತೆ.
ರೈನಿಂಗ್ ಜೆಟ್
ರೈನಿಂಗ್ ಜೆಟ್ ಅಥವಾ
ಇವಾಗ ಹಾಕಿದ್ರಲ್ಲ ಇದೆ
ಇದು ರೈನಿಂಗ್ ಸ್ಪ್ರಿಂಕ್ಲರ್ ಇದು.
ಇದಾ?
ರೈನಿಂಗ್ ಪಂಪ್ ಅಂತ, ರೈನಿಂಗ್ ಪೈಪ್ ಅಂತ ಇದನ್ನ. ಇದು ಕನಿಷ್ಠ ನಾವು ಪ್ರೆಷರ್ ಬಿಟ್ಕೊಂಡಾಗ 3ರಿಂದ 4 ಅಡಿ ಮೇಲೆ ಚಿಮ್ಮೋದ್ರಿಂದ ಈ ಹೂವಿನ ಮೇಲೆ ನೀರ್ ಬೀಳುತ್ತೆ. ನೀರ್ ಬಿದ್ದಾಗ ಈ ಹೂವಿನ ಗಾತ್ರ ಜಾಸ್ತಿ ಆಗ್ತಾ ಹೋಗುತ್ತೆ, ಹೂ ಸೈಜ್ ಬರುತ್ತೆ. ಉದಾಹರಣೆ ಮಳೆಗಾಲದಲ್ಲಿ ಮಳೆ ಬರ್ತಾ ಇರುತ್ತೆ, ಹೂ ಸೈಜ್ ಆಗುತ್ತೆ. ಬೇಸಿಗೆ ಕಾಲದಲ್ಲಿ ಈ ನೀರು ಚಿಮ್ಮಿ ಹೂವಿನ ಮೇಲೆ ಬೀಳೋದ್ರಿಂದ ಹೂವು ಸೈಜ್ ಜಾಸ್ತಿ ಬರುತ್ತೆ, ಮಾಮೂಲಿಗಿಂತ ಡಬಲ್ ಸೈಜ್ ಬರುತ್ತೆ. ಮತ್ತೆ 1 kg ಹೂವು 1.5 ಕೆಜಿ ಅಷ್ಟು ತೂಕ ಬರುತ್ತೆ ನೀರು ಅದ್ರ ಮೇಲೆ ಬೀಳೋದ್ರಿಂದ.
ತೂಕ ಬರುತ್ತೆ.
ಅಂದ್ರೆ ಹೂವಿನ ಗಾತ್ರ ಜಾಸ್ತಿ, ಹೂವು ಸೈಜ್ ಬರುತ್ತೆ.
ಮತ್ತೆ ಸೈಜ್ ಬರುತ್ತೆ ಹೂವು. ಸೈಜ್ ಬರುತ್ತೆ.
ಹಂಗಾಗಿ ಕಟ್ಟೋ ನೀರಿಗಿಂತ ಡ್ರಿಪ್ ನೀರಿಗಿಂತ ಈ ರೈನಿಂಗ್ ಟೇಪ್ ಹಾಕೋದು ಭಾರಿ ಸೂಕ್ತ ಇದಕ್ಕೆ.
ಅಣ್ಣ, ಮತ್ತೆ ಇನ್ನೊಂದು, ಇವಾಗ ಇದರಲ್ಲಿ ಎಷ್ಟು ತಳಿ ಬರ್ತವೆ?
ಇದ್ರಲ್ಲಿ ಎರಡು ತಳಿ ಬರುತ್ತೆ.
ಎರಡು.
ಒಂದು ಹೈಬ್ರಿಡ್ ಅಂತ, ಒಂದು ನಾಟಿ ಅಂತ. ಇದು ಹೈಬ್ರಿಡ್ ತಳಿ.
ಹೈಬ್ರಿಡ್.
ಇದು ಹೂವು ಇಳುವರಿ ಜಾಸ್ತಿ ಕೊಡುತ್ತೆ, ನಾಟಿ ಇಳುವರಿ ಕಡಿಮೆ ಕೊಡುತ್ತೆ.
ಪರ್ಫ್ಯೂಮಿಗೆ ಹೋಗುತ್ತಲ್ಲ ಅದು?
ಇದು ನಾಟಿದು ಪರ್ಫ್ಯೂಮ್ ಹೋಗುತ್ತೆ, ಇದು ಕೂಡ ಪರ್ಫ್ಯೂಮ್ ಹೋಗುತ್ತೆ. ಇದು ಹೆಚ್ಚಿನದಾಗಿ ಬೇಡಿಕೆ ಇರೋದು ಹೂವಿನ ಹಾರ ಮತ್ತು ಮಟ್ಟಿಗೆ ಪೂಜಾ ಮತ್ತು ಪೂಜಾ ಕಾರ್ಯಕ್ರಮಗಳಿಗೆ ಅಥವಾ ಮದುವೆ ಸಮಾರಂಭಗಳಿಗೆ ಹೂವಿನ ಹಾರಕ್ಕೆ ಜಾಸ್ತಿ ಹೋಗುತ್ತೆ ಇದು. ಆ ಚಿಕ್ಕದ್ ಬಂದ್ಬಿಟ್ಟು ನಾಟಿ ಹೂ ಸೈಜ್ ಬರಲ್ಲ, ಅದು ಪರ್ಫ್ಯೂಮ್ಗೆ ಯಥೇಚ್ಛವಾಗಿ ಸಪ್ಲೈ ಆಗುತ್ತೆ. ಇದು ಆಲ್ಮೋಸ್ಟ್ ಇದು ಬೆಳಗ್ಗಿನ ಜಾವನೇ ಇದು ಮುರಿಬೇಕು. 5 ಗಂಟೆಯಿಂದ 8 ಗಂಟೆ ಒಳಗೆ ಇದು ಮುರಿಬೇಕು.
ಬೆಳಿಗ್ಗೆ ಮುಂಜಾನೆ 5 ಗಂಟೆಯಿಂದ 8 ಗಂಟೆ ಒಳಗಡೆ.
ಮುಂಜಾನೆ 5 ಗಂಟೆಯಿಂದ 8 ಗಂಟೆ ಒಳಗೆ ಹೂ ಮುರಿಬೇಕು. ಯಾಕೆ ಅಂದ್ರೆ ಕಾರಣ ಇಷ್ಟೇ ನೋಡ್ರಿ, ಎಲ್ಲಾದ್ರೂ ನಾವು ಹೂ ಬಿಟ್ಟು ಹೋದ್ರೆ, ಇಲ್ಲಿ ಬನ್ನಿ ತೋರಿಸ್ತೀನಿ ನಿಮ್ಗೆ. ನಾವು ಹೂವು ಎಲ್ಲಾದ್ರೂ ಬಿಟ್ಟು ಹೋದ್ರೆ ಮರೆತು ಬಿಸಿಲು ಬಂದ ತಕ್ಷಣ ಅರಳಿ ಬಿಡುತ್ತವೆ.
ಹೌದು. ಬಿಸಿಲು ಬಂದಿದೆ ಹಳ್ಳಿ.
ಬಿಸಿಲು ಬಂದ ತಕ್ಷಣ ಅರಳಿ ಬಿಡುತ್ತೆ. ಅದಕ್ಕೆ ಬಿಸಿಲು ಬರೋದಕ್ಕೆ ಮುಂಚೆ ಮೊಗ್ಗೆ ಪಾಕಕ್ಕೆ ಬಂದಿರೋ ಮೊಗ್ಗನ್ನೇ ಮುರಿಬೇಕು ಒಂದು.
ಮೊಗ್ಗು.
ಉದಾಹರಣೆ ಪಾಕಕ್ಕೆ ಬಂದಿರೋ ಮೊಗ್ಗು ಇಲ್ಲೇ ತೋರಿಸ್ತೀನಿ ಬರ್ರಿ ನಿಮ್ಗೆ. ಇದು ನೋಡಿ, ಇದು ಪಾಕಕ್ಕೆ ಬಂದಿರೋ ಮೊಗ್ಗು.
ಈ ತರ. ಈ ತರ ಮುರಿಬೇಕು.
ನಾಳೆ ಇವೆರಡು ಹಂಗೆ ಆಗ್ತದೆ. ಇದನ್ನ ಮುರಿಬೇಕು. ಹಂಗ ಹೂವಾಗ ಚೆನ್ನಾಗ್ ಬರುತ್ತೆ. ನಾವು ಬಿಸಿಲು ಬಂದ ಮುರಿದ್ರೆ ಹೂವು ಅಳ್ಳಾಗುತ್ತೆ.
ಹೂವು ಅಳ್ಳೋಗುತ್ತೆ.
ಹೂವು ಅಳ್ಳಿದ ಮೇಲೆ ಅದಕ್ಕೇನು ಡಿಮ್ಯಾಂಡ್ ಇಲ್ಲ, ವೇಸ್ಟ್ ಅದು.
ಡಿಮ್ಯಾಂಡ್ ಇಲ್ಲ, ವೇಸ್ಟ್.
ವೇಸ್ಟ್ ಅದು.
ಹೂವು ಅಳ್ಳಿದ್ದು
ಅದನ್ನ ಕಿತ್ತು ಅಳ್ದು ಮಾರ್ಕೆಟೇ ಇಲ್ಲ, ಅದನ್ನ ನಾವು ಕಿತ್ತು ಕೆಳಗೆ ಬಿಸಾಕ್ಬೇಕಷ್ಟೇ, ಅದು ವೇಸ್ಟ್ ಅಂತ. ಹಂಗಾಗಿ ಈ ಹೂವನ್ನ ಮುರಿಯುವಾಗ ನೀವು ಕೀಳುವಾಗ ಬೆಳಗ್ಗೆ 5 ಗಂಟೆಯಿಂದ ಒಂದು ಮುಂಜಾನೆ 8 ಗಂಟೆ ಒಳಗೆ ಒಟ್ಟಿ ಬಿಸಿಲು ಬರೋರೊಳಗೆ ಕಿತ್ತರೆ ಭಾರಿ ಒಳ್ಳೇದು. ಈ ಹೂವಿನ ಹೂವು ಬಿಡಿಸೋ ಕ್ರಮ ಇದು. ನೋಡಿ, ಈ ಹೂವು ಬಿಟ್ಟಿದ್ದಾರೆ ಮರೆತು. ನೋಡಿ, ಬಿಸಿಲು ಸ್ಟಾರ್ಟ್ ಆಯ್ತು, ಅಳ್ಳಿದಾವೆ. ಇವು ವೇಸ್ಟ್, ಇವು ವೇಸ್ಟ್, ಹೂವು ವೇಸ್ಟ್ ಆಯ್ತು.
ಖಾಲಿ ಆಯ್ತು ಇದು ಪೂರ್ತಿ.
ಮತ್ತೆ ಕಡ್ಡಿನೂ ಖಾಲಿ ಆಯ್ತು. ಈ ಕಡ್ಡಿ ಖಾಲಿ ಆದಾಗ ಕುಡುಗಲ್ ತಗೊಂಡ್ಬಿಟ್ಟು ನಾನು ನಿಮ್ಗೆ ಎಕ್ಸಾಂಪಲ್ ತೋರಿಸ್ತೀನಿ. ಕುಡುಗಲ್ ತಗೊಂಡ್ ಬುಡಕ್ಕೆ ಕೊಯ್ದು ಹಾಕ್ಬೇಕು. ಅವಾಗ ಪಕ್ಕದ ತಾಕತ್ ಸಿಗುತ್ತೆ.
ಇದು ದನ ಎಮ್ಮೆ ಕರುಗಳೆಲ್ಲ ತಿಂತವೆ.
ಈ ಕಡ್ಡಿನ ದನಗಳಿಗೆ ಹಸುಗಳಿಗೆ ಮೇವಾಗೂ ಬಳಸ್ಬೋದು. ಚೆನ್ನಾಗ್ ತಿಂತಾವೆ ಇದನ್ನ.
ಹೂವನ್ನೆಲ್ಲ ಎಲ್ಲಿ ಕಳಿಸ್ತೀರಾ?
ನೋಡಿ, ನಮಗೆ ಮಾರ್ಕೆಟ್ ಆಯ್ಕೆಗಳು ಬಂದ್ಬಿಟ್ಟು ನಮಗೆ ನಮ್ಮೂರಿಗೆ ಅಂದ್ರೆ ಹಿರಿಯೂರು ಮತ್ತು ಚಿತ್ರದುರ್ಗ ಮಾರ್ಕೆಟ್ ಇದೆ.
ಹಿರಿಯೂರು, ಚಿತ್ರದುರ್ಗ ಇಲ್ಲಿಗೆ ಜಾಸ್ತಿ ಹಾಕೋದು.
ಒಂದ್ ಅರ್ಧ ಭಾಗ ಜನ ಹಿರಿಯೂರ್ಗೆ ಹಾಕ್ತಾರೆ, ಒಂದ್ ಅರ್ಧ ಭಾಗ ಜನ ಚಿತ್ರದುರ್ಗ ಹಾಕ್ತಾರೆ. ಚಿತ್ರದುರ್ಗದಲ್ಲಿ ಗುಡ್ಡೆ ಲೆಕ್ಕ.
ಗುಡ್ಡೆ ಲೆಕ್ಕ.
ಅಂದ್ರೆ ಒಂದು ಗುಡ್ಡೆಗೆ ಎಷ್ಟು ಕೆಜಿ ಬರುತ್ತೆ ಅಂತ ಅವರೇಜ್ ಅವ್ರಿಗೆ ಒಂದು ಇದಿರುತ್ತೆ. ಕೆಜಿ ಮೇಲೆ ಡಿಪೆಂಡ್ ಮಾಡಿ ಆ ಗುಡ್ಡೆಗೆ ಒಂದು ರೇಟ್ ಕಟ್ತಾರೆ. ಹಿರಿಯೂರಲ್ಲಿ ಬಂದ್ಬಿಟ್ಟು ಅಲ್ಲಿ ಕವರ್ ಲೆಕ್ಕ, ಈ ಹ್ಯಾಂಡಲ್ ಕವರ್ ಬರ್ತಾವಲ್ಲ, ಆ ಕವರ್ ಅಲ್ಲಿ ಒಂದು ಜೋಡಿ ಕವರ್ ಎಷ್ಟೊಂತ ಇರುತ್ತೆ. ಕೆಲವೊಂದ್ ಸಾರಿ 30-40 ರೂಪಾಯಿ ಒಂದ್ ಜೋಡಿ ಕವರ್ ಆಗುತ್ತೆ. ಸೀಸನ್ ಗಳಲ್ಲಿ 800ರಿಂದ 900 ರೂಪಾಯಿವರೆಗೂ ಒಂದ್ ಜೋಡಿ ಕವರ್ ಆಗುತ್ತೆ. ಹಂಗ ನಿಮ್ಗೆ ರೇಟ್ ಇದ್ದಾಗ ಒಳ್ಳೆ ಹೂ ಬಂದ್ರೆ 2 ತಿಂಗಳಲ್ಲಿ ನಿಮ್ ವರ್ಷದ ಆದಾಯ ಗಳಿಸಬಹುದು ಅತಿ ಸರಳವಾಗಿ.
ಈಗ ಶ್ರಾವಣದಿಂದ ಹೂ ಶುರುವಾಗಿತ್ತು, ದೀಪಾವಳಿವರೆಗೂ ಒಂದ್ 2-3 ತಿಂಗಳಲ್ಲಿ ರೇಟ್ ಸಿಕ್ಕು ಹೂ ಚೆನ್ನಾಗಿ ಬರೋ ತರ ನೀವು ನಿರ್ವಹಣೆ ಮಾಡಿದ್ರಿ ಅಂದ್ರೆ ವರ್ಷದ ಆದಾಯ ಸಂಪೂರ್ಣವಾಗಿ ಬರೀ 3 ತಿಂಗಳಲ್ಲಿ ನೀವು ಬರೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ.
ವರ್ಷ ಪೂರ್ತಿ ಒಂದು ಏರುಪೇರು ಆಗ್ತಿರ್ತದೆ.
ರೇಟ್ ಅಲ್ಲಿ ಏರುಪೇರು ಆಗ್ತಿರುತ್ತೆ. ಇದು ಒಂದು ನಿರ್ದಿಷ್ಟವಾದ ಬೆಲೆ ಅಂತ ಏನಿರಲ್ಲ. ಕೆಲವೊಂದ್ಸರಿ 5 ರೂಪಾಯಿನೂ ಆಗುತ್ತೆ, ಕೆಲವೊಂದ್ಸರಿ 500 ರೂಪಾಯಿ ಕೆಜಿವರೆಗೂ ಆಗಿರೋದು ಉದಾಹರಣೆ ಇದೆ.
ಒಟ್ಟು ದಿನನಿತ್ಯ ದುಡ್ಡು, ದಿನನಿತ್ಯ.
ದಿನನಿತ್ಯ ದುಡ್ಡು. ಒಟ್ಟಿಗೆ ಒಂದು ಕುಟುಂಬ ನಿರ್ವಹಣೆ ಮಾಡ್ಲಿಕ್ಕೆ ಒಂದು ಅರ್ಧ ಎಕರೆ sugandharaja ಇಟ್ರೆ ಆರಾಮಾಗಿ ಒಂದು ಕುಟುಂಬನ ನಿರ್ವಹಣೆ ಮಾಡ್ಬೋದು.
ಇದು ರೋಗದ ಬಗ್ಗೆ ಒಂದ್ ಸ್ವಲ್ಪ ಹೇಳ್ರಿ, ಇದು ಯಾವ್ದು ರೋಗ ಬರ್ತಿದೆ?
ಸಾಮಾನ್ಯವಾಗಿ ಇದಕ್ಕೂ ಫಂಗಸ್ ಇನ್ಫೆಕ್ಷನ್ ಆಗೋ ಸಾಧ್ಯತೆ ಇರುತ್ತೆ. ಕೆಲವೊಂದು ಕೀಟ ಬಾಧೆ ಕೂಡ ಇರುತ್ತೆ. ಅತಿಯಾದ ಈ ದಾಳಿಂಬೆ ಮತ್ತು ಇತರ ಬೆಳೆಗಳು ಕೊಡದಂತ ಅತಿಯಾದ ಏನು ಔಷಧಿ ಸಿಂಪಡಣೆ ಅಗತ್ಯ ಇಲ್ಲ ಇದಕ್ಕೆ. ಕೆಲವೊಂದ್ಸರಿ ಈ ಕೊಳವೆ ರೋಗ ಅಂತ ಬರುತ್ತೆ ನೋಡಿ.
ಕೊಳವೆ ರೋಗ. ಕೊಳವೆ ರೋಗ ಅಂದ್ರೆ ಯಾವ ತರ?
ಇಲ್ಲಿ ನೋಡ್ರಿ, ಇಲ್ಲಿ ಹುಳು ಬೀಳುತ್ತೆ. ಅದನ್ನ ಔಷಧಿ ಅಥವಾ DDT powder ಬರುತ್ತೆ. DDT powder ಆದ್ರೆ ಯಾವ್ದಾದ್ರು ಒಂದು ಕಾಟನ್ ಬಟ್ಟೆನೆಲ್ಲ ಹಾಕಿ ಅದ್ರ ಮೇಲೆ ಕೊಡಿದ್ರು ಆಯ್ತು. ಇಲ್ಲೊಂದು ಯಾವ್ದಾದ್ರು ಸಹಜವಾಗಿ ಒಂದು ಕೀಟನಾಶಕ ಸ್ಪ್ರೇ ಮಾಡಿದ್ರು ವರ್ಷದಲ್ಲಿ 2 ಅಥವಾ 3 ಸರಿ ಹೆಚ್ಚು ಅಂದ್ರೆ ಅಷ್ಟ್ ಮಾಡಿದ್ರೆ ಇದಕ್ಕೆ ಹೆಚ್ಚಾಗಿ ರೋಗ ಬರೋ ಸಾಧ್ಯತೆ ಕಡಿಮೆ.
ಕಮ್ಮಿ.
ಇದಕ್ಕೆ ರೋಗ ಬರೋದು ಎಲ್ಲಿಂದ ಅಂದ್ರೆ ನೀರು ಮತ್ತು ಭೂಮಿಯ ತಾಕತ್ ಕಡಿಮೆ ಆದಾಗಷ್ಟೇ ಇದಕ್ಕೆ ರೋಗ ಬರೋ ತರ ಕಾಣುತ್ತೆ. ಭೂಮಿ
ಫಲವತ್ತಾಗಿದ್ರೆ.
ಫಲವತ್ತಾಗಿತ್ತು ಅಂದ್ರೆ ಇದಕ್ಕೆ ಅಷ್ಟು ಸುಲಭ ಯಾವುದೇ ರೋಗ ಬರಲ್ಲ. ಉದಾಹರಣೆ ಬಾಳೆ ತಾಕತ್ ಅಂದ್ರೆ ಬಾಳೆ ನೀನು 20 ಕೆಜಿ ಬರೋದಾಗ 15 ಕೆಜಿ ಬಾಳೆ ಬಂದೇ ಬರುತ್ತೆ. ಇದು ಅಷ್ಟೇ, ಭೂಮಿ ಫಲವತ್ತಾಗಿತ್ತು ಅಂದ್ರೆ 1 ಕ್ವಿಂಟಲ್ ಬರೋದಾಗ 70 ಕೆಜಿ ಬಂದೇ ಬರುತ್ತೆ. ಹಂಗಾಗಿ ಮೊದಲನೇದಾಗಿ ರೈತರು ಮಾಡ್ಬೇಕಾಗಿರೋದು ಭೂಮಿನ ಫಲವತ್ತತೆಯನ್ನು ಕಾಪಾಡ್ಬೇಕು. ಈ ಗೆಡ್ಡೆ ಹಾಕೋದಕ್ಕಿಂತ ಮುಂಚಿತವಾಗಿ ಭೂಮಿನ ಚೆನ್ನಾಗಿ ಉಳುಮೆ ಮಾಡಿ ಒಳ್ಳೆ ಗೊಬ್ಬರಗಳನ್ನೆಲ್ಲ ಹಾಕಿ ಫಲವತ್ತು ಮಾಡಿ ಆಮೇಲೆ ಹಾಕ್ಬೇಕು. ಯಾಕಂದ್ರೆ ಇದನ್ನ ಹಾಕಿದ್ಮೇಲೆ ಹಾಕೋದಕ್ಕಿಂತ ಹೆಚ್ಚಾಗಿ ಭೂಮಿ ಗೆಡ್ಡೆ ಹಾಕೋದಕ್ಕಿಂತ ಪೂರ್ವದಲ್ಲಿ ಹಾಕಿದ್ರೆ ಗೆಡ್ಡೆ ಸೂಪರ್ ಬರುತ್ತೆ, ಬೇಕಾದಷ್ಟು ಹೂವು ಕೂಡ ಕೀಳ್ಬೋದು. ಒಂದು ಕುಟುಂಬನ ಅಚ್ಚುಕಟ್ಟ ನಿರ್ವಹಣೆ ಮಾಡೋದು ಅರ್ಧ ಎಕರೆ ಇದ್ರೆ.